ಎಲ್ರಿಗೂ ನಮಸ್ಕಾರ. ನೋಡಿ, ನಾವು ಇದೇ ಜಿಲ್ಲೆಯವರಾಗಿದ್ಕೊಂಡು ನಾನು ಸಾಕಷ್ಟು ಬಾರಿ ನಾವು ಚಾಮರಾಜನಗರಕ್ಕೆ ಆಗಮಿಸಿ ಈ ಒಂದು ಬಹುಮುಖ್ಯವಾದಂತಹ ದೇವಸ್ಥಾನದ ಒಂದು ವಿಡಿಯೋ ಸಹ ಮಾಡಿರಲಿಲ್ಲ. ಇವತ್ತೇನೋ ಋಣ ಕೂಡ ಬಂದಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಈ ಒಂದು ಚಾಮರಾಜೇಶ್ವರ ದೇವಸ್ಥಾನದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ಕೊನೆ ತನಕ ನೋಡ್ರಿ. ನಮ್ಮ ಚಾಮರಾಜನಗರದಲ್ಲಿ ನೋಡಿ ಇತಿಹಾಸ ಸುಪ್ರಸಿದ್ಧ ದೇವಸ್ಥಾನ ಅಂದರೆ ಇದುವೇ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನ. ಒಂದು ಕ್ಲಿಪ್ಪು ಒಂದು ಫೋಟೋ ತಗೋತೀನಿ, ಸ್ವಲ್ಪ ವೈಡ್ಗೆ ಹಾಕೋಣ. ಎಸ್, ಸಖತ್ತಾಗಿ ಕಾಣಿಸ್ತದೆ ನೋಡ್ರಿ ಈಗ, ತುಂಬ ಚೆನ್ನಾಗಿದೆ. ಇದೊಂದು ಇತಿಹಾಸ ಸುಪ್ರಸಿದ್ಧ ದೇವಾಲಯ. ಈ ಹಿಂದೆ ಸಾಕಷ್ಟು ಬಾರಿ ಈ ಒಂದು ದೇವಸ್ಥಾನದ ಒಂದು ಮಾಹಿತಿಯನ್ನ ಸಾಕಷ್ಟು ಜನಕ್ಕೆ ಸಿಕ್ಕಿದೆ ಅಂತ ಅಂದ್ಕೋತೀನಿ. ಸಿಕ್ಕಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ, ನನಗಂತೂ ಗೊತ್ತಿಲ್ಲ. ಗೊತ್ತಿಲ್ಲದೆ ನಾನು ಇಷ್ಟ ಬಂದಾಗ ನಾನು ಏನು ಹೇಳೋಕ್ಕಾಗಲ್ಲ. ದೇವಸ್ಥಾನದ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ಬೋದು ಅಷ್ಟೇ. ಕಣ್ ತುಂಬ್ಕೊಳ್ರಪ್ಪ ದೇವಸ್ಥಾನ ಯಾವ ರೀತಿ ಇದೆ ಅಂತ. ವಿಡಿಯೋ ಮಾಡೋಕ್ಕೆ ಬಿಟ್ಟರೆ ಏನೋ ಗೊತ್ತಿಲ್ಲ. ಹೊರವಲಯದ ದೇವಸ್ಥಾನದ ಹೊರವಲಯದ ದರ್ಶನ ಕಣ್ ತುಂಬ್ಕೊಳ್ಳಿ. ಅಬ್ಬಬ್ಬಬ್ಬಬ್ಬ, beautiful beautiful, wow, super super super. ಹಾ ಬಂದೆ. ಒಂದು ರೌಂಡ್ ಸಿಂಗ್ ಹೋಗಿದ್ ಬಂದ್ಬಿಡೋಣ ಬಾ. ಹೆಂಗೆ? ಏಯ್, ಹಿಂಗೆ ಹೋಗಿದ್ ಬಂದ್ಬಿಡ ಮರ ಸುತ್ಕೊಂಡು. ನನ್ನೇ ದಾರಿ ತಪ್ಪಿಸ್ತಿದ್ದೆಲ್ಲಪ್ಪ. ಓ, ಇದೇನೋ ಇಷ್ಟೊಂದು ದೇವರದಿಲ್ಲಿ. ಅಬ್ಬಬ್ಬಬ್ಬಬ್ಬ, ನೋಡ್ರಿ ಎಷ್ಟೊಂದು ಇತಿಹಾಸ ಇದೆ ಇಲ್ಲಿ ನಮ್ಮ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ಹಾ ಹಾ ಹಾ, ಅದ್ಭುತ ಅದ್ಭುತ. ನೋಡ್ರಿ, ನಾವು ಇದೇ ಜಿಲ್ಲೆಯವರಾಗಿದ್ಕೊಂಡು, ಇಲ್ಲಿಯವರೇ ಆಗಿದ್ಕೊಂಡು ನಾನೆಂಥ ಪಾಪಿ ಇರಬೇಕು. ಈ ಒಂದು ದೇವಸ್ಥಾನದ ಒಂದಷ್ಟು ವೀಡಿಯೋ ಸೆರೆ ಹಿಡಿಯಲು ಸಾಧ್ಯವಾಗಿಲ್ಲ. ಇವತ್ತು ಋಣ ಕೂಡ ಬಂದಿದೆ. ಸ್ವಾಮಿಯವರ ಈ ಒಂದು ಸನ್ನಿಧಿಯಲ್ಲಿ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ಸೆರೆ ಹಿಡಿದು ದೇವಸ್ಥಾನದ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಒಳಾಂಗಣದ ಸಾಮಾನ್ಯವಾಗಿ ಯಾರೂ ಸಹ ವಿಡಿಯೋಗಳು ಹಾಕಿಲ್ಲ ಗುರು. ನೋಡಿ, ಇಷ್ಟು ಸುಂದರವಾದಂತಹ ದೇವಸ್ಥಾನದ ವಿಡಿಯೋಗಳು ಇಷ್ಟು ಸ್ಪಷ್ಟವಾಗಿ ಯಾರೂ ತೋರಿಸಿಲ್ಲ. ದಯವಿಟ್ಟು ಅದನ್ನು ತಿಳ್ಕೊಬೇಕು ನೀವು. ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರೆ ಒಂದು 5-10 ನಿಮಿಷ ಲೇಟ್ ಆಗ್ಬೋದು ವಿಡಿಯೋ, ಆದರೆ ನೀಟಾಗಿ ತೋರಿಸಿರ್ತೀನಿ. ಸುತ್ತ ಇದೆಲ್ಲ ಒಂದೊಂದು ವಿಡಿಯೋ ಹಿಡಿಯೋಕ್ಕಾಗಲ್ಲ, ಯಾಕಂದ್ರೆ ಲೇಟ್ ಆಗುತ್ತೆ.
ಅಬ್ಬಬ್ಬಬ್ಬಬ್ಬಾ, ಏನ್ರಿ ಇದು, ಸೇಮ್ ನಮ್ಮ ನಂಜನಗೂಡು ಹೆಂಗಿದ್ದು ಹಂಗೆ ಅದೇ, ಸಖತ್ತಾಗಿದೆ ನೋಡ್ರಿ. ಎಲ್ಲ ಯಾವ ರೀತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳಗಡೆ ವಿಡಿಯೋ ಹಿಡಿಸ್ತಾರೆ ಇಲ್ವೋ ಅದೇ ನನಗೆ ಕನ್ಫ್ಯೂಸ್. ಹೊರವಲಯದ ಒಂದಷ್ಟು ದೇವಸ್ಥಾನದ ದಿವ್ಯ ದೇಗುಲ ವಿಡಿಯೋ ವೀಕ್ಷಣೆಯನ್ನು ಅರ್ಪಣೆ ಮಾಡಿರ್ತೀನಿ. ನೋಡಿ, ಈ ರೀತಿ ಇದೆ ವಾಸ್ತವ. ಸೊ ಇಲ್ಲೊಂದ್ಸಲ ಕೇಳ್ಕೊಂತೀನಿ. ನೋಡಿ, ಇವರು ಕೆಂಪನಂಜಾಂಬ ಅಮ್ಮನವರು, ಕೆಂಪನಂಜಾಂಬ. ನೋಡಿ, ಮಧ್ಯದಲ್ಲಿರ್ತಕ್ಕಂಥ ದೇವರು ಬಂದು ಚಾಮರಾಜೇಶ್ವರರು. ಸೊ ಇದು ಚಾಮುಂಡೇಶ್ವರಿ ತಾಯಿ. ಸೊ ಈ ಅದ್ರ ಪಕ್ಕ ಒಂದು ತಾಯಿ ಹೆಸರು ಹೇಳ್ದು ಈಗ ಮರ್ತ್ಕೊಂಬಿಟ್ಟು ನಾನೇ, ದಯವಿಟ್ಟು ಬೈಕೊಂಬೇಡಿ. ಸೊ ಇದು ಮಧ್ಯದಲ್ಲಿ ದೇವಸ್ಥಾನ ಏನಿದೆ, ಸೊ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ, ಅದಕ್ಕೋಸ್ಕರ ಹೊರವಲಯದಿಂದನೇ ಸ್ವಾಮಿಯವರ ದೇವಸ್ಥಾನದ ಒಂದು ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ. ನೋಡ್ಕೊಳ್ರಪ್ಪ ಚಾಮರಾಜೇಶ್ವರರು. ಸೊ ಅಲ್ಲಿ ಈಗ ತಾನೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಒಂದು 2 ನಿಮಿಷ ಸೊ ಹಿಂದಕ್ಕೆ ಹೋಗಿ, ಒಂದು 2 ನಿಮಿಷ ಹಿಂದಕ್ಕೆ ಹೋಗಿ. ಇಷ್ಟು ಬೇಗ ತಾಯಿಯವ್ರ ಹೆಸರು ಮರ್ತುಬಿಟ್ಟೆ. ಸೊ ಇವತ್ತು ನೋಡ್ರಿ ಋಣ ಕೂಡ್ ಬಂದಿತ್ತು. ಚಾಮರಾಜೇಶ್ವರ ಸ್ವಾಮಿಯವರ ಸನ್ನಿಧಿಗೆ ಆಗಮಿಸಿ ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ಪ ಸಮಾಧಾನ ಆಯ್ತಪ್ಪ. ಸೊ ನಮಗೆ ಋಣ ಇರಲಿಲ್ಲ ನೋಡಿ. ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಋಣ ಕೂಡು ಬರಬೇಕು ಅಂತ ಹೇಳ್ತಾರೆ. ಸೊ ಹಾಗೆ ಸೊ ಇವತ್ತು ಈ ಸ್ವಾಮಿಯವರ ಆ ಸ್ಥಾನದಲ್ಲಿ ದರ್ಶನ ಭಾಗ್ಯ ಸಿಕ್ಕಿದೆ. ಸೊ ಇಲ್ಲಿ ಆಷಾಢ ಮಾಸದಲ್ಲಿ ಏನು ರಥೋತ್ಸವ ಜರುಗುತ್ತಂತೆ. ಸೊ ಆಷಾಢ ಮಾಸ ವಿಶೇಷತೆ ಇದೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.